ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಹರಿನಾಮ ಹರಿಧ್ಯಾನ ಹರಿಸೇವೆಯಿಂದ ನಾದನ್ನೆಳಾದೆ ಬಲು ಮಾನ್ಯಳಾದೆ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಇವತ್ತು ಏನು ಮಾಡ್ತಿದ್ರು ಅನ್ನಪೂರ್ಣವ್ರ ಮನೇಲಿ ಅಂತ ಯೋಚನೆ ಮಾಡ್ತಿದ್ದೀರಾ? ಜೋಳದ ರೊಟ್ಟಿ ಮಾಡೋದ ಅಂತವ. ನಾವು ಅದೇ ಉಪ್ಪೆಸರು ಅದೇ ಇದೆ ಅನ್ಕೊಂಡು ಮಾಡಿ ಬರೀ ಅದೇ ಆಗೋಗಿತ್ತು ಅಲ್ವಾ? ತಾಳು ಜೋಳದ ರೊಟ್ಟಿ ಮಾಡ್ಬಿಡೋದ, ಉತ್ತರ ಕರ್ನಾಟಕದ ಸ್ಪೆಷಲ್ ಬೇರೆ ಅಲ್ವಾ, ಮಾಡೇ ಬಿಡೋದ ಅಂದ್ಬಿಟ್ಟು ಮಾಡ್ತಾವಿ. ಏನಂದಿರಿ, ನಿಮಗೂ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನೇನು ಗೊತ್ತಾಗೋಯ್ತದೆ, ರೊಟ್ಟಿ ಮಾಡೋಕೆ ಶುರು ಮಾಡಿಬಿಡ್ತೀವಿ. ಕಲ್ಯಾಣಿ, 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 ಕಲ್ಯಾಣಿ ಮನೇಲಿ ಇದ್ದಳೋ ಇಲ್ಲ ಇತ್ಲು ಕೆಲಸ ಕೆಲಸ ಮಾಡ್ತಿದ್ದಳೋ ಕಾಣಲ್ಲ. ಈಗೇನು ಸದ್ದು ಇಲ್ಲ, ಏನೂ ಇಲ್ಲ. ಆಮೇಲೆ ಮನೇಲೆಲ್ಲವ ಜೋಳದ ರೊಟ್ಟಿ ಮಾಡು ತಿನ್ನಬೇಕು, ಜೋಳದ ರೊಟ್ಟಿ ಮಾಡು ತಿನ್ನಬೇಕು ಅಂತ ನಾಟ ಮಾಡ್ತಾ ಕೂತಿದ್ರು. ಅದಕ್ಕೆ ಮಾಡೋದು ಅನ್ಕೊಂಡು ಬೇರೆ ರೆಡಿ ಮಾಡ್ಕೊಂಡು ಕೂತೀವಿ. ಈ ಕಲ್ಯಾಣಿನಾರು ಬಂದ್ಬಿಟ್ಟಿದ್ರೆ ಇಬ್ಬರು ಸೇರ್ಕೊಂಡು ಒಟ್ಟಿಗೆ ಮಾಡ್ಕೊಬಿಡ್ಬೋದಾಗಿತ್ತು ಕೆಲಸ. ನೋಡಂತಾಳು ಬಂದಳೇನು.
ಅನ್ನಪೂರ್ಣಕ್ಕ, ನೀವು ಜೋಳದ ರೊಟ್ಟಿ ಮಾಡೋದ ಹೆಂಗೆ ಕಲ್ತ್ಕೊಂಡ್ರಿ? ನಮ್ಮ ಮನೆ ಪಕ್ಕದಲ್ಲಿ ಒಬ್ಬರು ಉತ್ತರ ಕರ್ನಾಟಕದವರು ರೊಟ್ಟಿ ಗಿಟ್ಟಿ ಮಾಡ್ಕೊಂಡು ತಿಂತಿದ್ರಲ್ಲ, ಆಗ ಒಂದ್ಸಲ ನಾನು ಹೇಳ್ಸ್ಕೊಂಡಿದ್ದೆ. ಆಗ ಹೋಗಿ ಮನೇಲಿ ಮಾಡಿದ್ಕೆ ಸುಮಾರಾಗಿ ಬಂದಿತ್ತು, ಅಷ್ಟು ಚೆನ್ನಾಗೇನು ಬಂದಿದ್ದಿಲ್ಲ. ಆಮೇಲೆ ಮಾಡ್ತಾ ಮಾಡ್ತಾ ಕಲ್ತ್ಕೊಂಡೆ. ಏನು ಹೊಲ್ದಲ್ಲೂ ಜೋಳ ಬೆಳೀತಾರಲ್ಲ ಮನೇಲೂ, ಮದುವೆ ಆದ್ಮೇಲೆ ಇಲ್ಲಿಗೆ ಬಂದ್ನಲ್ಲ, ಇಲ್ಲೂ ಮಾಡ್ತಿದ್ರು ರೊಟ್ಟಿಯೇ, ಆಗ ಅಭ್ಯಾಸ ಆಗೋಯ್ತು. ಮಾಮೂಲಿ ರೊಟ್ಟಿ ಹಂಗೆ ಅಲ್ವಾಕ, ಕಷ್ಟ ಏನಿಲ್ಲ. ಕಷ್ಟ ಅನ್ನೋದು ಏನೂ ಇಲ್ಲ, ಕಲ್ತ್ಕೊಂಡ್ರೆ ಭಾರಿ ಸುಲಭ. ನೀನು ನೋಡ್ಕೋ ಕಲ್ತ್ಕೊಳ್ಳುವಂತೆ. ಅಯ್ಯೋ ಹೋಗಿ ಅಕ್ಕ, ಎಲ್ಲ ಹೇಳ್ತಾ ಇರ್ತಾರಲ್ಲ ಜೋಳದ ರೊಟ್ಟಿ ಬಡಿಯೋದು ಕಷ್ಟ ಅಂತ, ಏನೋ ನಾನು ಯಾವಾಗ ಕಲ್ತ್ಕೊಂತೀನೋ ಏನೋ. ಏ ಇಲ್ಲ ಕಣ್ ಕಲ್ಯಾಣಿ, ಹಂಗೇನು ಕಷ್ಟ ಆಯ್ಕಿಲ್ಲ, ಭಾರಿ ಸುಲಭನೇ, ಹೇಳ್ಕೊಟ್ಟನು ತಕೋ. ಅದು ಯಾಕೆ ಕಷ್ಟ ಕಷ್ಟಪಟ್ಟು ನೀನು ನೀನು ಹೇಳೋದು ನೋಡಿದ್ರೆ ಏನೋ ಕಲಿಯೋಕ್ಕಾಗ್ದಿರೋ ವಿದ್ಯೆ ಅನ್ನಂಗೆ ಆಡ್ತಿದ್ದಿ. ರೊಟ್ಟಿ ತಾನೇ ಕಲ್ತ್ಕೋಬೋದು, ನಾನು ಹಂಗೆ ಅನ್ಕೊಂಡಿದ್ದೆ ಕಲಿಯೋಕ್ಕಾಯ್ಕಿಲ್ವೇನೋ ಅಂತವ. ಅವರು ಓದುತ್ತಿದ್ರಲ್ಲ ಅದನ್ನೆಲ್ಲ ನೋಡ್ಬಿಟ್ಟು ಈಗ ಭಾರಿ ಸುಲಭ ಅನ್ಸ್ತದೆ. ನೋಡಕ್ಕೆ ಮಾತ್ರ ಕಷ್ಟ ಅಷ್ಟೇ. ಆಮೇಲೆ ಒಂದ್ಸಲ ಕಲ್ತ್ಕೊಬಿಟ್ರೆ ಅಯ್ಯೋ ಇಷ್ಟು ಸುಲಭವ ರೊಟ್ಟಿ ಮಾಡೋದು ಅಂತಿದ್ದಿ. ಕಲ್ಯಾಣಿ ಅಕ್ಕ, ರೊಟ್ಟಿ ತಟ್ಟೋದಕ್ಕೆ ಕಲ್ನೇ ಎತ್ಕೊ ಬಂದ್ಬಿಟ್ರಿ. ಚಪಾತಿ ಮಣೆ ತಂದೆ ನಾನು. ಅಯ್ಯೋ ದಡ್ಡಿ ದಡ್ಡಿ, ಅದೇಯ ಚಪಾತಿ ಮಣೆಲಿ ಒತ್ಕೊಳಕಾಯ್ತದೆ ರೊಟ್ಟಿ ತಟ್ಟದ. ಇದರಲ್ಲಿ ಕಲ್ಲಲ್ಲಿ ನಾದಿದ್ರೆ ಮೆತ್ತಗೆ ಮಿದ್ ಮಿದ್ವಾಗಿ ಬರ್ತದೆ ಅಂದ್ಬಿಟ್ಟು ಹಂಗೆ ಕಲ್ ತಂದಿರೋದು ಕತೆ. ಓ ಹೌದಾ, ನಾನು ಸುಮ್ಮನೆ ವೇಸ್ಟ್ ಆಗೋಯ್ತೇನೋ ತಂದಿದ್ದು ಅಂತ ಯೋಚನೆ ಮಾಡ್ತಿದ್ದೆ. ಸರಿ ಬಿಡಿ, ನನಗೇನು ಅಕ್ಕ ರೊಟ್ಟಿ ಗಿಟ್ಟಿ ಏನು ಒತ್ತಕ್ಕೆ ಬರೋದಿಲ್ಲ. ಬೇಕಾದ್ರೆ ರೊಟ್ಟಿನ ನಾನು ಬೇಯಿಸ್ಕೊಡ್ತೀನಿ. ಅಯ್ಯೋ ದಡ್ಡಿ, ರೊಟ್ಟಿನ ಬೇಯಿಸೋದು ಅಂತಾರೆ, ರೊಟ್ಟಿ ಸುಡೋದು ರೊಟ್ಟಿ ತಟ್ಟೋದು ಅಂತಾರೆ. ಏನೋ ಒಂದು ಅಕ್ಕ ಕಲ್ತ್ಕೋತೀನಿ ಬಿಡಿ. ಕಲ್ಯಾಣಿ ಅಕ್ಕ, ಮೊದಲು ಒಲೆ ಮೇಲೆ ಒಂದು ಬೋಸಿಲ್ಲ ಮಡಕೆ ಇಟ್ಬಿಟ್ಟು ಅಲ್ಲಿ ನೀರು ಕಾಯಕ್ಕೆ ಬಿಟ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಜೋಳದಿಟ್ಟು ಮತ್ತೆ ಅಕ್ಕಿ ಹಿಟ್ಟು ಹಾಕೊಂಡು ಚೆನ್ನಾಗಿ ತಿರ್ಕೊಂಡು ಹಿಟ್ಟು ಮಾಡ್ಕೊಂಡು ಆಮೇಲೆ ರೊಟ್ಟಿ ಒತ್ತಕ್ಕೆ ಕಲ್ಸ್ಕೋಬೇಕಾ? ಹಂಗೆ ಮಾಡಿದ್ರು ಆಯ್ತದೆ, ಇಲ್ಲ ಅಂದರೆ ಎರಡು ಬಟ್ಲು ಜೋಳದ ಹಿಟ್ಟು, ಒಂದು ಬಟ್ಲು ಅಕ್ಕಿ ಹಿಟ್ಟು, ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕೊಂಡು ಬಿಸಿನೀರು ಹಾಕೊಂಡು ಕಲ್ಸ್ಕೊಳ್ಬೋದು. ಇಲ್ಲಾಂದರೆ ಹಿಟ್ಟು ಮಾಡ್ಕೊಂಡಾರು ಮಾಡ್ಕೋಬೋದು. ಹೆಂಗೆ ಬೇಕೋ ಅವ್ರಿಗೆ ಅನುಕೂಲ. ಹೆಂಗೆ ಮಾಡಿದ್ರೆ ನೀರು ಜಲ್ದಿ ಆಯ್ತದೆ, ಅವ್ರಿಗೆ ಹೆಂಗೆ ಮಾಡಿ ರೂಢಿ ಇರ್ತದೆ ಹೆಂಗೆ ಮಾಡ್ಕೋಬೋದು. ಎರಡು ಥರನೂ ಮಾಡ್ಬೋದು. ಹಂಗಿದ್ರೆ ನೀವು ಬಿಸಿನೀರಲ್ಲಿ ಹಿಟ್ಟನ್ನೇ ಕಲ್ಸ್ಕೊಬೋದಿತ್ತಲ್ವಾ? ಕಲ್ಸ್ಕೊಬೋದಾಗಿತ್ತು. ಇದಾದರೆ ಚೆನ್ನಾಗಿ ಬರ್ತದೆ ಅಂತ. ಹಿಟ್ಟು ಕಲ್ಸ್ದಾಗ ನಾದಿದಾಗ ಚೆನ್ನಾಗಿ ಮೆತ್ತ ಮೆತ್ತ ಬರ್ತದೆ ಅಂತ. ಓ ಹಾಗೆ. ಹ್ಞೂ ಸರಿ ಅಕ್ಕ. ಅಕ್ಕ ಮತ್ತೆ ಮೇಲ್ಗಡೆ ಇದಾಕ್ತಾರಲ್ಲ, ಎಳ್ಳ ಕುಟ್ ಮಾಡ್ತಾರಲ್ಲ, ಅದು ಹೆಂಗೆ ಮಾಡೋದು? ಅಯ್ಯೋ ಇನ್ನೊಂದಿನ ಹೇಳ್ತೀನಿ ಬಿಡು. ಎಲ್ಲ ಕರುಮ್ ಕರುಮ್ ರೊಟ್ಟಿ ಕಲ್ಯಾಣಿ, ಕಡಕ್ ರೊಟ್ಟಿ ಕಲ್ಯಾಣಿ, ಕರುಮ್ ಕರುಮ್ ರೊಟ್ಟಿ ಎಲ್ಲ ಏನದು ಹಪ್ಪಳುವ ಕರುಮ್ ಕರುಮ್ ಅನ್ನಕ್ಕೆ ಬಿಡು. ಅದನ್ನು ಮಾಡೋದು ಗೊತ್ತು ನನಗೆ, ನಾನು ಹಿಂಗೆ ಹೇಳ್ಕೊಟ್ಟನಂತೆ, ತಲೆ ಕೆಡ್ಸ್ಕೋಬೇಡ. ಆದರೆ ಎಳ್ಳಾಕದು ಯಾವಾಗ ಗೊತ್ತಾ, ರೊಟ್ಟಿಗೆ ಎಳ್ಳು ಹಾಕ್ತಾರೆ ಯಾಕವರು ಜಾಸ್ತಿ ಹಾಕೋದು ಅದೇ ಪಂಚಮಿ ಇರ್ತದಲ್ಲ, ಆ ಹೊತ್ತಿಗೆ ಆ ಪೂಜೆಗೆ ಅವತ್ತಿಗೆ ಹಾಕೊಟ್ಟು ಮಾಡಾರಂತೆ. ನಾನು ಕೇಳಿ ತಿಳ್ಕೊಂಡಿವ್ನಿ. ನಾನು ಎಲ್ಲೋ ಒಂದ್ಸಲ ತಿಂದಿದ್ದೆ, ಎಳ್ಳೆಲ್ಲ ಹಾಕಿ ಉದುರಿಸಿದ್ರು. ನಾನು ಅನ್ಕೊಬಿಟ್ಟೆ ಡೆಕೋರೇಷನ್ಗೆ ಹಾಕೋರಿ ಅಂತ ಅನ್ಕೊಂಡಿದ್ದೆ ಅಕ್ಕ. ಹಂಗೇನೂ ಇಲ್ಲ, ನಾಗರ ಪಂಚಮಿ ಇರ್ತದಲ್ಲ ಹಾಗೆ ಹಾಕಾರಂತೆ ಎಳ್ಳ ಮೇಲೆ ಉದುರಿಸ್ಕೊಂಡು ತಟ್ಕೊಂಡರಂತೆ. ಈಗ ಮಾಮೂಲಿ ರೊಟ್ಟಿ ಮಾಡ್ಕೊಳ್ಳೋದ, ಇನ್ನೊಂದ್ ದಿವಸ ಯಾವತ್ತಾರು ಕಡಕ್ ರೊಟ್ಟಿ ಮಾಡ್ಕೊಳ್ಳೋದ. ಆಮೇಲೆ ಒಂದ್ ದಿವಸ ಮುಟ್ಕಿ ಮಾಡ್ಕೊಡ್ತೀನಿ, ತಿನ್ನಿವ್ರಂತೆ ಐಕ್ಳಿಗೂ ರುಚಿ ತೋರ್ಸದ. ಹ್ಞೂ ಸರಿ ಅಕ್ಕ, ಮಾಡ್ಕೊಡಿ ಮುಟ್ಕಿನ, ಚೆನ್ನಾಗಿರುತ್ತೆ ಅನ್ಸುತ್ತೆ. ಆ ರೊಟ್ಟಿನೆಲ್ಲ ಕಲ್ಸ್ಬಿಟ್ಟು ಏನೇನು ಮಸಾಲ ಬೇಕು ಎಲ್ಲನೂ ಹಾಕ್ಬಿಟ್ಟು ಕಲಿಸ್ತಾರೆ ಅಲ್ವಾ? ಹ್ಞೂ ಕಲಿಸ್ತಾರೆ, ಎಣ್ಣೆ ಖಾರ ಪುಡಿ ಅದೆಲ್ಲ ಹಾಕ್ಬಿಟ್ಟು ಕಲ್ಸ್ಬಿಟ್ಟು ಮಾಡ್ಕೊಡ್ತಾರೆ. ಹಾಕೋರು ತುಪ್ಪ ಎಲ್ಲನೂ ಹಾಕ್ಬಿಟ್ಟು ನಿನ್ಗೂ ಒಂದ್ ದಿವಸ ಮಾಡ್ಕೊಡ್ತೀನಿ, ಮನೆಯವರೆಲ್ಲ ತಿನ್ನದ ಅಂತೆ. ನೋಡದ ರೊಟ್ಟಿಗೆ ಹಸಿಟ್ಟು ಹೆಚ್ಚಾಗಿ ಕಲ್ಸಿವ್ನಿ, ಏನಾದ್ರು ರೊಟ್ಟಿ ಗಿಟ್ಟಿ ಉಳ್ಕೊಂಡ್ರೆ ಇವತ್ತೇ ಮಾಡ್ಕೊಟ್ಬಿಡ್ತೀನಿ ಮುಟ್ಕಿನ, ಇಲ್ಲ ಅಂದರೆ ಇನ್ನೊಂದು ದಿವಸ ಬೇಕಾದ್ರೆ ರೊಟ್ಟಿ ಮಾಡ್ಕೊಂಡು ಮುಟ್ಕಿ ಮಾಡ್ಕೊಳಕಾಯ್ತದೆ. ನೀವು ಹೇಳೋದು ನೋಡಿದ್ರೆ ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ ಅಕ್ಕ, ಬೇಗ ಬೇಗ ನನಗೆ ಮಾಡ್ಕೊಡಿ ಮುಟ್ಕಿ, ಆಮೇಲೆ ಕಡಕ್ ರೊಟ್ಟಿ ಎಲ್ಲನೂ ಮಾಡ್ಕೊಡಿ ಅಕ್ಕ, ಚೆನ್ನಾಗಿರುತ್ತೆ ಅಲ್ವಕ್ಕ? ನೀವಂತೂ ಅಡುಗೆ ಅಂತೂ ಸಖತ್ತಾಗಿ ಮಾಡ್ತೀರಕ್ಕ, ನೀವಂತೂ ಎಲ್ಲ ಸೈಡ್ ಅಡುಗೆನೂ ಕಲ್ತ್ಬಿಟ್ಟಿದ್ದೀರಲ್ಲ ನೀವು. ಎಲ್ಲಾದರೂ ಹೋಟೆಲ್ಗೆ ಏನಾದ್ರು ಚೀಪ್ ಕೀಪಾಗಿ ಹೋಗ್ಬಿಡ್ತಿದ್ರಾ? <laughs> ಹಂಗೇನೂ ಇಲ್ಲ ಕಣ್ತಕೋ, ನಂಗೆ ಅಡುಗೆ ಕಲಿಯೋದಂದ್ರೆ ಭಾರಿ ಆಸೆ. ಅಕ್ಕಪಕ್ಕದಲ್ಲಿ ಯಾರು ಮಾಡ್ತಿದ್ರಲ್ಲ ಅದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಕಲ್ತ್ಕೊತಿದ್ದೆ ಅಷ್ಟೇ. ಹ್ಞೂ ನನಗೂ ಇಷ್ಟ ಅಕ್ಕ ಕಲಿಯೋದಕ್ಕೆ, ಆದರೆ ಕಲಿಯೋಕ್ಕೆ ಮನ್ಸು ಬರಲ್ಲ. <laughs> ನೋಡ್ಕೊ ಕಲ್ತ್ಕೊಳ್ಳುವಂತೆ. ಅಕ್ಕ ನಿನ್ನೆ ಬಾವ ಎರಡು ಗಿಡ ತಂದರು, ಯಾರೋ ಮಾರ್ತಾ ಇದ್ರು ಅಂದ್ಬಿಟ್ಟು. ಚೆನ್ನಾಗಿದ್ದಾವೆ ಗಿಡಗಳು, ಶೋ ಗಿಡ. ಅಜ್ಜಿನೂ ಮತ್ತೆ ಅತ್ತೆನೂ ಬೈತಾ ಇದ್ರು ಬಾವನ್ಗೆ, ಯಾಕೆ ತರಕ್ ಹೋದೆ, ಇಲ್ಲೇ ಜಾಗ ಇಲ್ಲ, ಆಳು ಮುಳು ಗಿಡನೆಲ್ಲ ತಂದು ಇಟ್ಕೊಂಡಿದ್ಯಾ, ಎಲ್ಲ ಬ್ಯಾಡ್ದಿರವು, ಸೋಕಿಗೆ ಬೆಳೆಸ್ಕೊಂಡು ಏನು ಮಾಡ್ತೀಯಾ, ಉಪಯೋಗ ಇರೋನಾದ್ರೂ ಬೆಳೆಸ್ಕೊ ಅಂತ ಬೈತಾ ಇದ್ರು. ಆದ್ರೂ ಬಾವ ಕೇಳಲೇ ಇಲ್ಲ. ಇದೊಂದು ಎರಡೇ ಗಿಡ ಎರಡೇ ಗಿಡ ಅಂದ್ಬಿಟ್ಟು ಇವತ್ತಿಷ್ಟಿಗೆ ಒಂದು ರಾಶಿ ತಂದಿಟ್ಟಿದ್ದಾರೆ. ಜಾಗ ಎಲ್ಲಾನು ಬರೀ ಈ ಗಿಡದಲ್ಲೇ ಮುಳುಗಿಸ್ಬಿಟ್ಟಿದ್ದಾರೆ ಅಲ್ವಾ? ಅಯ್ಯೋ, ಅವ್ರಿಗೆ ಗಿಡ ಅಂದ್ರೆ ಭಾರಿ ಆಸೆ ಕಣ್ ಕಲ್ಯಾಣಿ. ಗಿಡಗಳು ಅವು ಇವು ಅಂದ್ರೆ ಹುಸಿ ಆಸೆ ಮಾಡಕ್ಕಿಲ್ಲ. ಅದಕ್ಕೆ ಯಾಕತ್ತೆ ಬಿಡಿ, ನಮಗೂ ತುಂಬಾ ಇಷ್ಟ ಗಿಡ ಎಲ್ಲ ಅಂದ್ರೆ, ಆದ್ರೆ ಜಾಗನೇ ಇಲ್ವಲ್ಲ ಹಾಕೊಳ್ಳೋದಕ್ಕೆ. ಮನೆ ಸುತ್ತ ಎಲ್ಲಾನು ಗಿಡನೇ ತಂದು ಹಾಕ್ಬಿಟ್ಟಿದ್ದಾರೆ. ಅಯ್ಯೋ ಬಿಡು, ಏನೇ ಸಂಧಿ ಗುಂದಿಗಳಿಗೆಲ್ಲ ಹಾಕ್ಬಿಡ್ಲಿ ಅತ್ತಾಗಿ.
ಅಕ್ಕ, ಇವಾಗ ನೀವು ಬದನೆಕಾಯಿ ಎಣ್ಗಾಯಿ ರೆಡಿ ಮಾಡಿ ಇಟ್ಟಿದ್ದೀರಾ ಅಲ್ವಾ? ಉಂಕನ್ ಕಲ್ಯಾಣಿ ಎಲ್ಲ ರೆಡಿ ಮಾಡಿ ಮಡಗಿವ್ನಿ. ಇನ್ನು ರೊಟ್ಟಿ ಆದ ತಕ್ಷಣವ ಅತ್ತೆಯವ್ರಿಗೆಲ್ಲವ ಕೊಟ್ಬಿಡೋದ. ಅಲ್ಲ, ಈಗಲೂ ರೊಟ್ಟಿ ಗಿಟ್ಟಿ ಅಂದರೆ ಜಾಸ್ತಿ ತಿನ್ನಕ್ಕೆ ಇಲ್ಲ, ಅರ್ಧ ಮೇಲೆ ಒಂದು ತಿನ್ನಕ್ಕಿಲ್ಲ. ಅದಕ್ಕೆ ಇವತ್ತೊಂದು ದಿವಸ ತಿನ್ಕೊಳ್ಳಿ ರೊಟ್ಟಿಯ. ದಿನ ವಾಟ ಮಾಡ್ತವೆ, ಚಿತ್ರಾನ್ನ ಬೇಕು, ಅನ್ನ ಬೇಕು, ಅನ್ನ ಬೇಕು ಅಂತವೆ. ಹುಸಿ ಗಟ್ಮುಟ್ಟಾಗಲಿ ರೊಟ್ಟಿ ಕೊಡೋದ. ಆಮೇಲೆ ಸಂಜೆ ಹೊತ್ತಿಗೆ ಮಾವ ಅಂಬ್ಲಿ ಕಾಯಿಸ್ಕೊಡವ ಅಂತ ಅಂದದೆ, ಹುಸಿ ರಾಗಿ ಅಂಬ್ಲಿ ಕಾಯಿಸ್ಕೊಟ್ಬಿಡ್ತೀನಿ. ಕುಡಿಯೋಕೆ ಏನಾಗಿದ್ದದಂತೆ ರಾಗಿ ಅಂಬ್ಲಿಯ. ಏನೋ ಮಾವ ಮೊಸರು ಹಾಕೊಂಡು ರಾಗಿ ಅಂಬ್ಲಿ ಕುಡಿಬೇಕು ಕಣವ ಅಂತ ಅಂತಿತ್ತು. ನೋಡಿದೆ ಸಂಜೆಗೆ ಮಾಡ್ಕೊಡೋದ. ತಾತನಿಗೂ ಅಮ್ಮನಿಗೂ ಅತ್ತೆಗೂ ಮಾವನಿಗೂ ಕೇಳಿದ್ರೆ ಏನು ಕೇಳಿದ್ರೆ ನಿನ್ನ ಗಂಡನಿಗೂ ಬೇಕಾದ್ರೆ ಕೊಡು, ಒಂದು ಲೋಟ ಮಾಡ್ತೀನಿ. ನಿಮ್ಮ ಬಾವನುವೇ ಅವ್ರೇನು ಅಷ್ಟು ಆಸೆ ಮಾಡೋಕ್ಕಿಲ್ಲ. ಅಯ್ಯೋ ಅಕ್ಕ, ನಿನ್ನ ಮೈದ ಏನಾದರೂ ಅವ್ರು ಕುಡಿತಾರಾ? ಕುಡಿಯೋದಿಲ್ಲ ಬಿಡಿ, ಅವ್ರಿಗೆಲ್ಲ ಮಾಡಕ್ಕೆ ಹೋಗಬೇಡಿ. ಅಜ್ಜಿ ತಾತನ ಕೊಡಿ, ಅತ್ತೆ ಮಾವನ್ ಕೊಡಿ. ನಿಮಗೆ ನಮಗೆ ಒಂದೊಂದು ನಾನು ನಿಮಗೆ ಬೇಕಾದ್ರೆ ಜಾಸ್ತಿ ಮಾಡ್ಕೊಳ್ಳಿ, ನನಗೆ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಲೋಟದಲ್ಲಿ ಒಂದು ಸ್ವಲ್ಪ ಮಾಡಿಕೊಡಿ, ಜಾಸ್ತಿ ಬೇಡ ನನಗೆ. ನಿನ್ನ ಮಕ್ಳಿಗೆ ಯಾರಿಗೂ ಮಾಡೋಕೆ ಹೋಗ್ಬೇಡಿ ಅಕ್ಕ. ಬಾವನಿಗೂ ಮಾಡೋಕೆ ಹೋಗಬೇಡಿ, ನಿಮ್ಮ ಮೈದನ್ಗೂ ಮಾಡೋಕೆ ಹೋಗ್ಬೇಡಿ. ಅವರು ಜಾಸ್ತಿ ಕುಡಿಯೋದು ಇಲ್ಲ, ಏನೂ ಇಲ್ಲ, ಬರೀ ವೇಸ್ಟ್ ಮಾಡ್ತಾರೆ ಅಷ್ಟೇ. ಬಿಡು ಕಲ್ಯಾಣಿ, ನೋಡದ ಅವ್ರು ಬಂದಮೇಲೆ ಕೇಳದ, ಕೇಳ್ಬಿಟ್ಟು ಒಟ್ಟಿಗೆ ಎಲ್ಲರಿಗೂ ಮಾಡ್ಕೊಡದ. ನನಗಂತೂ ಅಕ್ಕ ಸಿಕ್ಕಾಪಟ್ಟೆ ಈ ರೊಟ್ಟಿ ನೋಡಿದ್ರೆ ಏನು ಘಮ ಘಮ ಅಂತ ಇದೆ. ತುಪ್ಪ ಹಾಕೊಂಡು ತಿನ್ಬೋದು ಅಲ್ವಾ? ಹ್ಞೂ, ಅವ್ರವ್ರ ಇಷ್ಟ. ತುಪ್ಪ ಹಾಕೊಂಡು ತಿನ್ನಂಗಿಲ್ಲ ತಿನ್ಬೋದು, ತಿನ್ನಂಗಿಲ್ಲ ಅಂತ ಏನಿಲ್ಲ, ಅವ್ರಿಷ್ಟ. ಬದನೆಕಾಯಿ ಎಣ್ಗಾಯಿ ಅಂತೂ ನೋಡೋದಕ್ಕೆ ಸಖತ್ತಾಗಿದೆ ಅಕ್ಕ. ಉಂಡೆ ಉಂಡೆ ಬದನೆಕಾಯಿನ ನಾಲ್ಕು ಭಾಗ ಕಟ್ ಮಾಡಿಬಿಟ್ಟು ಉಂಡೆ ಸಹಿತ ಹಾಕ್ಬಿಟ್ಟಿದ್ದೀರಲ್ಲ, ಸಖತ್ತಾಗಿದೆ ನೋಡೋಕ್ಕೆಲ್ಲ. ಹಾಂ, ಸಖತ್ತಾಗಿರುತ್ತೆ. ನಾನು ನೀವು ಬದನೆಕಾಯ್ದು ಎಣ್ಗಾಯಿ ಮಾಡ್ತೀನಿ ಅಂದರೆ ನಾನು ಬೇರೆ ಥರ ಏನೋ ಮಾಡ್ತಾರೆ ಅಂತ ಅನ್ಕೊಬಿಟ್ಟಿದೆ. ಕಟ್ ಮಾಡಿ ಕಟ್ ಮಾಡಿ ಗೊಜ್ಜು ಮಾಡ್ತಾರಲ್ಲ ಆ ಥರ. ನೀವು ನೋಡಿದ್ರೆ ಉಂಡೆ ಸಹಿತ ಹಾಕ್ಬಿಟ್ಟಿದ್ದೀರ, ಸಖತ್ತಾಗಿರುತ್ತೆ. ಬೇಗ ರೊಟ್ಟಿ ಮಾಡಿಬಿಟ್ಟು ತಿನ್ನೋಣ ನಾವು. ಅಲ್ಲ, ಊಟ ಮಾಡೋ ಟೈಮಲ್ಲೆಲ್ಲವ ಹಿಂಗೆ ಆಸೆ ಮಾಡ್ತಿದ್ದಿ, ಅವ್ರ ಜೊತೆನೇ ಊಟ ಮಾಡೋಕೆ ಕುತ್ಕೊಬಿಡು ನೀನು. ಒಮ್ಮೆ ನೀನು ಊಟ ಮಾಡ್ಕೊಬಿಡುವೆ. ಅಯ್ಯೋ, ನೀವು ಬಂದರೆ ಕುತ್ಕೋಬೋದು, ನಾನು ಒಬ್ಬಳೇ ಅಲ್ವಾ? ನನ್ನಂಗೆ ನೀವು ಇಲ್ಲಿ ಕಷ್ಟಪಟ್ಟು ಕೆಲಸ ಎಲ್ಲ ಮಾಡಿರ್ತೀರಾ, ನಿಮ್ಮೊಬ್ರು ಬಿಟ್ಬಿಟ್ಟು ಹೆಂಗೆ ನಾನು ಒಬ್ಬಳೇ ಕುತ್ಕೊಳ್ಳಿ ಅಂತ. ನೀನು ಬೇಜಾರು ಮಾಡ್ಕೊಳಕ್ಕಿಲ್ಲ ಕತೆ ಕಲ್ಯಾಣಿ. ನಿನ್ಗೆ ಹೊಟ್ಟೆ ಹಸ್ದಾಗ ನೀನು ಹೋಗಿ ಊಟ ಮಾಡಕ್ಕೆ ಕುತ್ಕೋ, ನಾನು ಏನು ಅನ್ಕೊಳಕ್ಕಿಲ್ಲ ಕತೆ. ಹಾಂ ಸರಿ ಬಿಡಿ ಅಕ್ಕ, ಬೇಜಾರು ಮಾಡ್ಕೊತಾರೆ ಅಂತ ಏನಲ್ಲ, ಆದರೆ ಹೇಳಿದ್ದು ಅಷ್ಟೇನೆ. ಬೇಡ ಬಿಡಿ, ನೀವು ಬಂದಾಗಲೇ ನನಗೆ ಒಂಥರ ಚೆನ್ನಾಗಿರುತ್ತೆ ಇಬ್ಬರು ಜೊತೆಲಿ ಕುತ್ಕೊ ಊಟ ಮಾಡೋದು. ಕಲ್ಯಾಣಿ, ರೊಟ್ಟಿ ಎತ್ತಾಕ್ಬಿಟ್ಟಿಯಾ? ಈ ರೊಟ್ಟಿ ಹಾಕ್ತೀನಿ. ಹಾಂ ಸರಿ ಅಕ್ಕ, ಎತ್ತಾಕ್ಬಿಡ್ತೀನಿ. ನೋಡಿ, ನಮ್ಮ ಮನೇಲಿ ಇವತ್ತು ಜೋಳದ ರೊಟ್ಟಿ ಮಾಡಿವಿ, ಅದಕ್ಕೆ ಬದನೆಕಾಯಿ ಎಣ್ಗಾಯಿ ಮಾಡಿ ಮಡಗಿವಿ, ಈಗ ರೊಟ್ಟಿ ಮಾಡ್ಕೊತಾವಿ. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಳ್ಳಿ ಲೈಫ್ ಚಾನಲ್ ಒಂದು ನಾಗಕ್ಕೊಂದು ಸ್ಟೋರಿ, ಮಾಲಾ ಸ್ಟೋರಿ ಅದಲ್ಲ, ಅದಕ್ಕೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.